Hi friends, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ತೋರಿಸ್ತಿರೋದು ಕರ್ನಾಟಕದಲ್ಲಿರುವಂತಹ ವಿಧಾನಸೌಧ ಮತ್ತು ಆಂಧ್ರದಲ್ಲಿರುವಂತಹ ವಿಧಾನಸೌಧನ ಡಿಫ್ರೆಂಟ್ ಯಾವ ಥರ ಇದೆ ಅನ್ನೋದನ್ನ ನಾನು ನಿಮಗೆ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈಗ ಗಡಿನಾಡಲ್ಲಿ ಎರಡು ತಾಲೂಕುಗಳಿದೆ, AP ಮತ್ತು ಕರ್ನಾಟಕ. ಕರ್ನಾಟಕದಲ್ಲಿರುವಂಥದ್ದು ಇದು ವಿಧಾನಸೌಧ. ನಮ್ಮ ಮೊಳಕಾಲ್ಮೂರು ತಾಲೂಕಲ್ಲಿ ಹೊಸದಾಗಿ ಕಟ್ಟಿರುವಂಥ ಕಟ್ಟಡವನ್ನು ತುಂಬ ಚೆನ್ನಾಗಿದೆ. ಹಾಗೆಯೇ ತುಂಬ ವಿಧಾನಸೌಧನ ಸುಂದರವಾಗಿ ಕಾಣಿಸ್ತಾ ಇದೆ. ಬಟ್ ಇದ್ರ ಡಿಸೈನ್ ನೋಡಿದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳೋದು. ಇದು ಮೇನ್ ರೋಡಲ್ಲಿ, ನಾವು ಮೊಳಕಾಲ್ಮೂರು ಹೋಗ್ತಾ ಮೇನ್ ರೋಡಲ್ಲಿ ಇದು ಸಿಗುತ್ತೆ ನಮಗೆ. ಅದೇ ಥರ ಇದನ್ನು ತುಂಬ ವರ್ಷಗಳು ಆಗಿದೆ ಅಂತ ಅನ್ಕೋಬೇಡಿ. ನ್ಯೂ ರೀಸೆಂಟಾಗಿ ಒಂದು 2020ರಲ್ಲಿ ಇದನ್ನು ನಿರ್ಮಾಣ ಮಾಡಿರ್ಬೋದು ಅಂತ ನಾನು ಅನಿಸಿಕೆ ಇದೆ. ಯಾಕಂದರೆ ನಾನು ಹೊರಗಡೆ ಹೋದಾಗ, ಹೀಗೆ ಎಲ್ಲೋ ಹೋದಾಗ ನಾನು ನಿಮಗೆ ಈ ವಿಡಿಯೋನ ತೋರಿಸ್ತಿರೋದು. ಯಾಕಂದರೆ ಇದೇ ಎಕ್ಸಾಕ್ಟಾಗಿ ಇದೇ ಥರ ಇಲ್ಲಿಗೆ ಕಟ್ಸಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ವಿಧಾನಸೌಧದಲ್ಲಿ ಎಲ್ಲ ಅಧಿಕಾರಿಗಳು ಕೆಲಸ ಮಾಡುವಂತಹ ಒಂದು ವಿಧಾನಸೌಧನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಟ್ ಕರ್ನಾಟಕದಲ್ಲೇ ತುಂಬ ಚೆನ್ನಾಗಿದೆ. ಈಗ ಆಂಧ್ರದಲ್ಲೇ ಹೋಗೋಣ. ಆಂಧ್ರದಲ್ಲಿ ಯಾವ ಥರ ಇದೆ ಅನ್ನೋದನ್ನ ನಾನು ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಆಂಧ್ರದಲ್ಲಿ ಇದೇ ಥರ ಇದೆ, ಕರ್ನಾಟಕದಲ್ಲಿ ಇದೇ ಥರ ಇದೆ ಅಂತ ನಾನು ನಿಮಗೆ ಡಿಫ್ರೆನ್ಸಾಗಿ ತೋರಿಸ್ತಾ ಇಲ್ಲ. ಇದೇನೇ ನೋಡಿ, ವಿಧಾನಸೌಧ ಅಂತಲೇ ಕರೀತಾರೆ ಮತ್ತು PMR ಅಂತಲೇ ಏನೋ ಕರೀತಾರೆ ಇದನ್ನು. ಸೊ ಆದರೆ ಆಂಧ್ರದಲ್ಲಿರೋಂಥದ್ದು ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕು ಅನ್ನೋದೇ ನನ್ನ ಅನಿಸಿಕೆ ಇದೆ. ಯಾಕಂದರೆ ಆಂಧ್ರದಲ್ಲಿ ತುಂಬ ರಾಯದುರ್ಗಂ ತಾಲೂಕು ಒಳ್ಳೆ ಜೀನ್ಸು ಇದರಿಂದ ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಬಟ್ಟು ಸರ್ಕಾರಿ ಕಚೇರಿಗಳು ಮಾತ್ರ ಹಾಗೇ ಉಳ್ಕೊಂಡಿದೆ ಅಂತಲೇ ಹೇಳ್ಬೋದು. ಬಟ್ ಯಾವುದೇ ಆಗಿರಲಿ, ಈಗ ಇದೇ ಆಂಧ್ರದಲ್ಲಿ ಮತ್ತು ಸರ್ಕಾರಿ ಕಚೇರಿಗಳು ಇನ್ನೂ ತುಂಬ ಹೊಸ್ದಾಗಿ ಕಟ್ಟಬೇಕು ಅನ್ನೋದೇ ನನ್ನ ಒಂದು ಅನಿಸಿಕೆ ಇದೆ. ನೀವು ಹೇಗನ್ಸುತ್ತೆ, ಆಂಧ್ರ ಬೆಸ್ಟಾ ಕರ್ನಾಟಕ ಬೆಸ್ಟಾ ಅನ್ನೋದು ನೀವು ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಯಾವುದು ಬೆಸ್ಟ್ ಇದೆ ಅಂತ. ಬಟ್ ಇದು ಗ್ರಾಮ ಮಂಡಲ್ ಅಂತಲೂ ಸೊ ಇದನ್ನು ಕರೀತಾರೆ. ಮತ್ತು ಇನ್ನೊಂದು ಆಂಧ್ರದಲ್ಲಿ ಮತ್ತೊಂದು ಹೆಸರು ಇದೆ. ಅದೇ ಥರನೇ ಈ ವಿಡಿಯೋನ ಎಂಡಾಗಿ ನೋಡಿದ್ದಕ್ಕೆ ನಿಮ್ಮ ತುಂಬ thanks ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.